Hello ಸ್ನೇಹಿತರೆ, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಹನ್ನೊಂದುವರೆ ಆಯಿತು ಸ್ನೇಹಿತರೆ. ಎಲ್ಲ ಕೆಲಸ ಮುಗಿಸ್ಕೊಂಡು ಸೊ ಇವಾಗ ರೆಡಿ ಆಗ್ಬಿಟ್ಟು ಎಲ್ಲಿಗೆ ಹೋಗ್ತಿದ್ದೀನಿ ಅಂದರೆ ಇವತ್ತು ಅಕ್ಕ ಊರಿಗೆ ಹೋಗ್ತಾ ಇದ್ದೀವಿ. ಕಾರಣ ಇಷ್ಟೇ ಸ್ನೇಹಿತರೆ. ಸೊ ನನ್ನ ಮಗಳಿಗೆ ನೋಡ್ತಾ ಇರ್ಬೋದು ನೀವು ಕೆನ್ನೆಯಲ್ಲಿ ಸೊ ಈ ಥರ ಕಲೆ ಇದೆ. ಇದಕ್ಕೆಲ್ಲರೂ ಹೇಳ್ತಾರೆ ಅವಳ ಹೆಣ್ಮಗಳು ಅದು ಕಲೆ ಹೋಗ್ಸು, ಅದೇನಾದರೂ ಮಾಡು, ಹಾಸ್ಪಿಟಲಿಗೆ ತೋರಿಸು ಅಂತ ಹೇಳ್ತಾರೆ. ಬಟ್ ನನಗೆ ಹಾಸ್ಪಿಟಲಿಗೆ ಆ ವಿಷಯಕ್ಕೆ ತೋರ್ಸೋದಕ್ಕೆ ಇಷ್ಟ ಇಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ ನಾನು ನಿಮಗೆ ಒಂದು ಹಳೆ ಫೋಟೋ ಹಾಕ್ತೀನಿ. ಆ ಫೋಟೋದಲ್ಲಿ ನೋಡಿ ಅವಳಿಗೆ ಒಂದು ಚಿಕ್ಕ ಗುಳ್ಳೆ ಆಗಿತ್ತು ಇಲ್ಲಿ. ಅವಳು ಅದನ್ನ ಒಂದು ಸ್ವಲ್ಪ ಕೆರ್ಕೊಂಡಿದ್ಲು. ಅದು ಕೆರ್ಕೊಂಡಿದ್ದು ಸ್ವಲ್ಪ ಸಣ್ಣ ಗಾಯ ಆಗಿತ್ತು. ಆ ಗಾಯ ಆಗಿದ್ದನ್ನು ನಾವು ಹಾಸ್ಪಿಟಲಿಗೆ ತೋರಿಸಿದಾಗ ಅವ್ರು ಅದು ಯಾವುದ್ಯಾವುದೋ ಒಂದು ಕ್ರೀಮ್ಗಳನ್ನ ಕೊಟ್ಬಿಟ್ಟು ಅವಳಿಗೆ ಇಷ್ಟು ದೊಡ್ಡದಾಗಿ ಗಾಯ ಆಗೋ ಥರ ಮಾಡಿದ್ರು ಅದು. ಸೊ ಅದಷ್ಟು ದೊಡ್ಡ ಗಾಯ ಆಗೋ ನೆಸೆಸಿಟಿನೇ ಇರಲಿಲ್ಲ. ಸೊ ಆಮೇಲೆ ಅಲ್ಲೆಲ್ಲ ಜನ ಎಲ್ಲ ಏನನ್ನಕತ್ರು ಅಂದರೆ ಅದಕ್ಕೆ ಅದು ತದ್ದು ಅದು ತದ್ದು ಅಂತ ಅನ್ನೋದಕ್ಕೆ ಸ್ಟಾರ್ಟ್ ಆದ. ನನಗೆ ನೋಡಿದ್ರೆ ಸಿಕ್ಕಾಪಟ್ಟೆ ಭಯ. ಆನಂತರ ಅದು ನಾನು ಹಾಸ್ಪಿಟ್ಲಿಗೆ ತೋರ್ಸೋಕೆ ಹೋಗೋದು ಬೇಡ ಅಂತ ಹೇಳಿ ಆವಾಗ ಅಮ್ಮ ಮನೆಯಲ್ಲಿ ಇದ್ಲು ಅವಳು. ಅಂದರೆ ಕುರುವತ್ತಿ ಜಾತ್ರೆಗೆ ಹೋಗೋದು ಹತ್ತಿರ ಇತ್ತು, ಹತ್ತಿರದಲ್ಲೇ ಇತ್ತು. ಸೊ ನೆಕ್ಸ್ಟ್ ಡೇ ಕುರುವತ್ತಿಗೆ ಹೋಗಬೇಕು ಅಂದರೆ ಅದ್ರ ಹಿಂದಿನ ದಿನ ಹೋಗ್ಬಿಟ್ಟು ನಾನು ಅಕ್ಕ ಊರಿಗೆ ಹೋಗಿ ಅಲ್ಲಿ ಗೌಡ್ರಿದ್ದಾರೆ, ನಾನು ಹೇಳಿದ್ದೀನಿ ಹಿಂದಿನ ವೀಡಿಯೋದಲ್ಲಿ, ಪ್ರತಿಯೊಂದಕ್ಕೂ ನಾಟಿ ಔಷಧಿನ ಅವ್ರು ಕೊಡ್ತಾರೆ. ಅವ್ರ ಹತ್ರ ಕರ್ಕೊಂಡು ಹೋದಾಗ ಅವ್ರು ಏನು ಅಂದ್ರಂದರೆ ಅವಳಿಗೆ ನಂಜಾಗಿದೆ ಅಂತ ಹೇಳಿದ್ರು. ಆವಾಗ ನಮಗೆ ಫ್ಲ್ಯಾಶ್ ಆಗಿದ್ದು. ಸೊ ಅವಳು ಗುಳ್ಳೆ ಆಗಿತ್ತಲ್ವ, ಅದನ್ನು ಕೆರಿತಾ ಇದ್ಲು ಅವಳು. ಅಲ್ಲಿವರೆಗೂ ಅದು ನಮ್ಗೆ ತಲೆಗೆ ಬಂದಿಲ್ಲ. ನಾವು ಬೇರೆ ಅದನ್ನ ಹಾಸ್ಪಿಟಲಿಗೆ ತೋರಿಸ್ತಾನೆ ಇದ್ವಿ. ಅವ್ರು ಹೇಳಿದ ಮೇಲೆ, ಅವ್ರು ನಂಜಾಗಿದೆ ಅಂದಮೇಲೆ ನಾನು ಮಾಡ್ಕೊಂಡೆ. ಅವಳು ಆ ಗುಳ್ಳೆ ಆದಾಗ ಅದನ್ನು ತುಂಬ ಕೆರಿತಾ ಇದ್ಲು. ಅದಕ್ಕೋಸ್ಕರ ಅವಳಿಗೆ ಉಗುರು ನಂಜಾಗಿ ಆ ಥರ ಆಗಿತ್ತಂತೆ. ಸೊ ಅದಷ್ಟ್ರ ಮಟ್ಟಿಗೆ ಹೋಗೋದಕ್ಕೆ ಕಾರಣನೇ ಅವರು. ಹಾಗಾಗಿ ಅದಿಷ್ಟು ಚಿಕ್ಕ ಕಲೆಯನ್ನು ಹೋಗ್ಸೋದು ಅವ್ರಿಗೆ ದೊಡ್ಡ ವಿಷಯನೇ ಅಲ್ಲ. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ. ಹೋದರೂ ಗೊತ್ತು ಸ್ನೇಹಿತರೆ, ಅವ್ರಿಗೆ ನನ್ನ ಹಿಂದಿನ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ. ಹೋದರೂ ನಮಗೆ ಅಷ್ಟು ಸುಲಭವಾಗಿ ಅವ್ರು ನಮಗೆ ಕೈಗೆ ಸಿಗೋದಿಲ್ಲ. ಯಾಕೆಂದರೆ ಅವ್ರದ್ದೇ ಆದ ಜಮೀನುಗಳಿದೆ, ಕಾಂಪ್ಲೆಕ್ಸ್ಗಳಿದೆ. ಸೊ ಅದ್ರದ್ದೆಲ್ಲದನ್ನು ಅವ್ರು ನಿಭಾಯಿಸ್ಕೊಂಡು ಹೋಗಬೇಕು. ಸೊ ಹಾಗಾಗಿ ಅವ್ರನ್ನ ನಾವು ತುಂಬ ತಾಳ್ಮೆಯಿಂದ ಅವ್ರು ಇದ್ದಾಗಲೇ ಹೋಗಿ ನಾವು ಭೇಟಿ ಕೊಡಬೇಕು. ಅಕ್ಕನ ಮನೆ ಬೇರೆ, ಅವ್ರ ಮನೆ ಹತ್ತಿರ ಇರೋದ್ರಿಂದ ನಾವು ಪದೇ ಪದೇ ಹೋಗ್ತಾ ಇರ್ತೀವಿ, ಬಂದಿದ್ದಾರೋ ಇಲ್ವೋ ಅಂತ ಹೇಳ್ಬಿಟ್ಟು ನೋಡೋದಕ್ಕೆ. ಅಲ್ಲಿ ಹೋಗ್ಬಿಟ್ಟು ನಾವು ಕೇಳೋಕ್ಕೂ ಆಗಲ್ಲ, ಎಲ್ಲ ದೊಡ್ಡ ಮನೆ ಅವ್ರದ್ದು, ಒಳಗಡೆ ಇರ್ತಾರೆ ಅವರು. ಸೊ ಹಾಗಾಗಿ ನಾವು ಪದೇ ಪದೇ ಹೋಗಿ ನೋಡಿ ಬರ್ತಾ ಇರ್ತೀವಿ. ಸೊ ಹಾಗಾಗಿ ಜಾಸ್ತಿ ದಿನ ನನಗಿರೋಕ್ಕಾಗಲ್ಲ, ಅವಳನ್ನು ಬಿಟ್ಟು ಬಿಟ್ಟು ನಾನು ಬರ್ತೀನಿ. ಅಕ್ಕ ಬಂದುಬಿಟ್ಟು ಅವಳಿಗೆ ಅದಕ್ಕೇನು ಔಷಧಿ ಬೇಕೋ ಅದು ಕೊಡಿಸ್ತಾರೆ. ಹೋದ ಸರಿ ಅವರು ಆಕೆ ಅವಳಿಗೆ ರಕ್ತ ಚಂದನ ಅಂತ ಹೇಳ್ಬಿಟ್ಟು ಒಂದು ಬೇರು ಕೊಟ್ಟಿದ್ರು, ಅದು ಮಿಸ್ಸಾಗಿ ಹೋಗಿದೆ. ಸೊ ಸ್ನೇಹಿತರೆ, ನಿಮ್ಗೆ ಯಾರಿಗಾದರೂ ಆ ಥರ ಕಲೆಗಳಿದ್ದಾಗ ನೀವು ಮೆಡಿಕಲ್ ಶಾಪಿಗೆ ಹೋಗಿನೂ ನಿಮ್ಗೆ ಹುಷಾರಾಗಲಿಲ್ಲ ಅಂದರೆ ನಾನು ನಿಮಗೆ ಒಂದು ಟಿಪ್ಸ್ ಕೊಡ್ತೀನಿ. ರಕ್ತ ಚಂದನ ಅಂತ ಬೇರು ಸಿಗುತ್ತೆ. ಸೋಪಲ್ಲಿ ಕೆಮಿಕಲ್ ಯೂಸ್ ಮಾಡದೆ ಯಾವುದೇ ಸೋಪ್ ತಯಾರು ಮಾಡಲ್ಲ. ಬಟ್ ನಿಮಗೆ ಬೇರು ಸಿಕ್ಕರೆ ಅದನ್ನು ನೀವು ಹಾಲಲ್ಲಿ ತೆಗೆದ್ಬಿಟ್ಟು ಹಚ್ಕೊಂಡ್ರೆ ಆ ಥರದ ಕಲೆಗಳೆಲ್ಲ ಹೋಗುತ್ತೆ. ಇವತ್ತು ಇವಳಿಗೆ ಅದೇ ಒಂದು ರಕ್ತ ಚನ ಚಂದನದ ಬೇರಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅವಳನ್ನ ಅಲ್ಲಿ ಬಿಟ್ಟು ಬರ್ತಾ ಇದ್ದೀನಿ. ನೋಡ್ಬೇಕು ಅದೇನು ಕೊಡ್ತಾರೋ ಗೊತ್ತಿಲ್ಲ. ಸೊ ನಾನು ಅಂದ್ಕೊಂಡಿದ್ದೀನಿ ಅಷ್ಟೇ. ಬಟ್ ಅದನ್ನು ನೋಡಿಬಿಟ್ಟು ಅವಳಿಗೆ ಅದೇನು ಕೊಡ್ತಾರೋ ಅದು ಅವ್ರ ಗೌಡ್ರಿಗೇನೆ ಗೊತ್ತು. ಹೋಗೋಣ ಸ್ನೇಹಿತರೆ, ಹೋಗ್ಬಿಟ್ಟು ನೋಡೋಣ. ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸ್ನೇಹಿತರೆ, ನಂದು ಒಂದು ಸಿಂಪಲ್ ಮೇಕಪ್ ಕಿಟ್, ಅದ್ರ ಮೇಲೆಲ್ಲ ನನ್ನ ಮಕ್ಕಳು ಗಿಚಾಡ್ಬಿಟ್ಟಿದ್ದಾರೆ. ಸೊ ಅದನ್ನೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಂದು ಸಿಂಪಲ್ ಸ್ನೇಹಿತರೆ, ಮೇಕಪ್ ಜಾಸ್ತಿ ಇರಲ್ಲ. ಸೊ ಒಂದು ವ್ಯಾಸ್ಲಿನ್ ಯೂಸ್ ಮಾಡ್ತೀನಿ. ಹಾಗೆ one of the my favourite moisturiser Cetaphil moisturiser. ಹಾಗೆ I love Kajal ಅಂತಲೂ ಹೇಳ್ಬೋದು. ಸೊ ನನಗೆ ಕಾಜಲ್ ತುಂಬ ಇಷ್ಟ, ಮನೇಲಿದ್ದರೂ ಕೂಡ ಯೂಸ್ ಮಾಡ್ತೀನಿ. ಸೊ ಕಾಜಲ್ ತೊಗೊಂಡಿದ್ದೀನಿ. ಹಾಗೆ ಒಂದು ಬಂದುಬಿಟ್ಟು ಪಿಂಕ್ ಮ್ಯಾಜಿಕ್ ತೊಗೊಂಡಿದ್ದೀನಿ. ಅದು ಬಿಟ್ಟರೆ ನಾನು ಯೂಸ್ ಮಾಡೋದು ಸನ್ಸ್ಕ್ರೀನ್, ಲೋಟಸ್ ಅವ್ರದ್ದು ಸನ್ಸ್ಕ್ರೀನ್ ತೊಗೊಂಡಿದ್ದೀನಿ. ಸೊ ಇದನ್ನೇ ಯೂಸ್ ಮಾಡ್ತೀನಿ ಅಂತ ಏನಿಲ್ಲ, ಸನ್ಸ್ಕ್ರೀನ್ ಯಾವುದು ಬೇಕು ಅನಿಸುತ್ತೋ ಆ ಥರದ್ದು ನಾನು ಯೂಸ್ ಮಾಡ್ತೀನಿ. ಬಟ್ ಸುಮಾರು ದಿನ ಆಯಿತು ಸನ್ಸ್ಕ್ರೀನ್ ಯೂಸ್ ಯೂಸ್ ಮಾಡ್ತಾಯಿದ್ದು, ಇದು ಆಲ್ರೆಡಿ ಖಾಲಿಯಾಗಿ ಹೋಗಿದೆ. ಸೊ ಹಾಗಾಗಿ ಹೊಸ ಸನ್ಸ್ಕ್ರೀನ್ ತೊಗೊಂಡಿದ್ದೆ, ಟ್ರಿಪ್ಪಿಗೆ ಹೋಗೋ ಮುಂಚೆ ತೊಗೊಂಡಿದ್ದೆ, ಅದು ತುಂಬ ದಿನ ಬರುತ್ತೆ. ನಾನು ಎಲ್ಲಾದರೂ ಹೊರಗಡೆ ಹೊರಟ್ರೆ ಮಾತ್ರ ಯೂಸ್ ಮಾಡ್ತೀನಿ, ಮನೇಲಿದ್ದಾಗೆಲ್ಲ ಯೂಸ್ ಮಾಡಲ್ಲ. ಮನೇಲಿದ್ದಾಗ ನಾನು ಸಿಂಪಲ್ಲಾಗಿ ಮಾಯ್ಶ್ಚರೈಸರ್ ಒಂದು ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ಮತ್ತೇನು ಯೂಸ್ ಮಾಡಲ್ಲ ಸ್ನೇಹಿತರೆ. ಪೌಡ್ರು, ಕ್ರೀಮು ಆ ಥರದ್ದೆಲ್ಲ ನಾನು ಏನೂ ಯೂಸ್ ಮಾಡಲ್ಲ. ಸೊ ಇಷ್ಟೇ, ಯಾವುದಾದ್ರೂ ಮದುವೆ ಫಂಕ್ಷನ್ಸ್ಗಳಿಗೆ ಹೊಂಟಾಗ ಮಾತ್ರ ನಾನು ಪ್ರೈಮರು ಆ ಥರದ್ದೆಲ್ಲ ಯೂಸ್ ಮಾಡ್ತೀನಿ. ಸೊ ಮಾಮೂಲು ಯಾವುದಾದ್ರೂ ಊರು ಆ ಥರ ಹೊರಟಾಗ ಇಷ್ಟೇ ಸ್ನೇಹಿತರೆ. ಸೊ ಇದು ನನ್ನ ಒಂದು ಮೇಕಪ್ ಕಿಟ್ಟು. ಬಿಂದಿ ಇಟ್ಕೊಂಡಿಲ್ಲ, ಬಿಂದಿ ಒಂದು ಇಟ್ಕೋಬೇಕಷ್ಟೇ ನಾನು ಇದರಲ್ಲಿ.
ಹಾಗೆ ಸ್ನೇಹಿತರೆ, ನನಗೆ ಕಾಜಲ್ ಯಾಕೆ ಇಷ್ಟ ಅಂದರೆ ಒಂದು ಸಾಂಗೇ ಇದೆ, ಹೆಣ್ಣು ಚಂದ ಹೆಣ್ಣು ಚಂದ ಹೆಣ್ಣಿನಿವಳ ಕಣ್ಣು ಚಂದ ಆ ಚಂದ ಯತರಿಂದ ಕಣ್ಕಪ್ಪಿನ ಮೆರುಗಿಂದ. ಸೊ ಹಾಗಾಗಿ ನನಗೆ ಕಾಜಲ್ ತುಂಬಾ ಇಷ್ಟ ಸ್ನೇಹಿತರೆ. ಹಾಗೆ one of the my favourite dress ಇದು. ಸೊ ಈ ಡ್ರೆಸ್ನ ನಾನು ಅದು ಎಷ್ಟು ಸಾರಿ ಹಾಕ್ಕೊಂಡಿದ್ದೀನೋ ಗೊತ್ತಿಲ್ಲ, ನನಗೆ ಈ ಡ್ರೆಸ್ ಅಷ್ಟೊಂದು ಇಷ್ಟ. ಎಷ್ಟು ಸಾರಿ ವೇರ್ ಮಾಡಿದ್ರು ಕೂಡ ಇದ್ರದ್ದು ಒಂದು ಸ್ವಲ್ಪ ಕಲರ್ ಕೂಡ ಡಿಮ್ ಆಗಿಲ್ಲ, ಒಂದು ಸ್ವಲ್ಪನೂ ಇದು ನನಗೆ ಓಲ್ಡ್ ಡ್ರೆಸ್ ಅನ್ನೋ ಥರ ಫೀಲೇ ಇಲ್ಲ ಸ್ನೇಹಿತರೆ. ಹಾಕ್ಕೊಂಡಾಗ ಪ್ರತಿ ಸಾರಿನೂ ನನಗೆ ಇದು ಹೊಸ ಡ್ರೆಸ್ ಥರನೇ ಫೀಲ್ ಕೊಡುತ್ತೆ. ಅಷ್ಟು ಸಾರಿ ನಾನು ಈ ಡ್ರೆಸ್ನ ಯೂಸ್ ಮಾಡಿದ್ದೀನಿ. ಸೊ ಇದು ಕೋಟು, ಇದ್ರ ಒಳಗಡೆ ಒಂದು ಕುರ್ತಿ ಇದೆ. ಸೊ ನನ್ನ ಫೇವ್ರೇಟ್ ಡ್ರೆಸ್ ಇದು. ಸೊ ಇವತ್ತೆಲ್ಲ ನನ್ನ ಫೇವ್ರೇಟ್ ಫೇವ್ರೇಟ್ ಅನ್ನೋ ಥರನೇ ಇದೆ. ಓಕೆ ಸ್ನೇಹಿತರೆ, ಸೊ ಜರ್ನಿ ಸ್ಟಾರ್ಟ್ ಮಾಡೋಣ. ಸೊ ಆಲ್ರೆಡಿ ಲೇಟ್ ಆಯಿತು, ಅಕ್ಕ ಊರಿಗೆ ಹೋಗೋದಕ್ಕೆ ಸರಿಯಾಗಿ ಬಸ್ಗಳು ಸಹ ಇರೋದಿಲ್ಲ. ಸೊ ಹಾಗಾಗಿ ಹೊರಡ್ತೀವಿ. ಹೊರಟು ಜರ್ನಿ ಮಧ್ಯೆ ಏನಾದರೂ ಇದ್ದರೆ ಅದನ್ನೂ ವಿಡಿಯೋ ಸೆರೆ ಹಿಡ್ಕೊಂಡು ನಿಮ್ಮ ಮುಂದೆ ಚುಮ್ ಅಂತ ಬಿಟ್ಬಿಡ್ತೀನಿ. ಸೊ ಜರ್ನಿ ಸ್ಟಾರ್ಟ್ ಮಾಡೋಣ.
ದಾವಣಗೆರೆ ಇನ್ನು ಬಸ್ ಸ್ಟ್ಯಾಂಡಿಗೆ ಬರ್ತಿದ್ದಾಗಲೇ ನನ್ನ ಮಗಳಿಗೆ ಆಲ್ರೆಡಿ ಕಬ್ಬಿನ ಹಾಲು ಬೇಕು ಅಂತ ಅನ್ನಿಸ್ತು. ಸೊ ಕಬ್ಬಿನ ಹಾಲು ಕೊಡಿಸ್ದೆ ಅವ್ರಿಗೆ. ಸೊ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದೆ. ಇವಾಗ ಸಮ್ಮರ್ ಅಲ್ವಾ, ಸ್ವಲ್ಪ ದೂರ ನಡೆದ್ರೂ ಕೂಡ ತುಂಬಾ ಬಾಯಾರಿಕೆ ಆಗಿಬಿಡುತ್ತೆ. ಹಾಗಾಗಿ ಕಬ್ಬಿನ ಹಾಲು ಕೇಳಿದ್ರು ಅಂತ ಕುಡಿಸ್ಬಿಟ್ಟು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದೆ. ಬಸ್ಸು ಫುಲ್ ರಶ್ ಇತ್ತು, ಸಿಕ್ಕಿದ್ದು ಎರಡೇ ಸೀಟು. ನನ್ನ ಮಗ ಬೇರೆ ಕಡೆ ಕೂತಿದ್ದಾನೆ, ನಾನು ಬೇರೆ ಕಡೆ ಕೂತಿದ್ದೆ. ನನ್ನ ಮಗಳನ್ನ ಕೂರಿಸ್ಕೊಂಡು ಅವ್ನು ನೋಡಿದ್ರೆ ಸಿಕ್ಕಾಪಟ್ಟೆ ನಿದ್ದೆ ಮಾಡ್ತಾಯಿದ್ದ.
ಅದರಲ್ಲೂ ಕೂಡ ತಲೆ ಇವಾಗ ಬೋಡ ಹೊಡೆಸ್ಕೊಂಡಿದ್ದಾರಲ್ವ, ಸೊ ಚಿಕ್ಕ ಚಿಕ್ಕದಾಗಿ ಕೂದಲ ಬಂದಿದೆ. ಅವನೇನಾದರೂ ಹೊರ್ಕೊಂಡ ಅಂದರೆ ಅವ್ರಿಗೆ ಅದು ಪಾಪ ತುಂಬಾ ಚುಚ್ತಾ ಇತ್ತು. ಅದಕ್ಕೆ ಇಲ್ಲಿ ಕೂತಿರೋ ಆಂಟಿನ ನನ್ನ ಪ್ಲೇಸಿಗೆ ಕಳಿಸ್ಬಿಟ್ಟು ನೆಕ್ಸ್ಟು ನಾನು ಈ ಪ್ಲೇಸಿಗೆ ಬಂದೆ. ನನ್ನ ಹತ್ರನಾದರೆ ಸುಮ್ಮನೆ ಮಲ್ಕೊಳ್ತಾನೆ ಅಂಥೇಳಿ, ಇಲ್ಲಾಂದರೆ ಪಾಪ ಪಕ್ಕದಕ್ಕಂಗೆ ತುಂಬ ಹೊರ್ಕೊಂಡು ಹೊರ್ಕೊಂಡು ಹಿಂಸೆ ಕೊಡ್ತಾ ಇದ್ದ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದೆ. ಅವ್ರು ನೋಡಿ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾರೆ. ನನ್ನ ಪಡಿಪಾಟ್ಲ ನೋಡಿ ಇಬ್ಬರು ಮಲ್ಕೊಂಡಿದ್ದಾರೆ. ನಾನು ಹೀಗೆ ಕುತ್ಕೋಬೇಕು. ಪಾಪ ಪಕ್ಕದ ಹುಡುಗ ಅಮ್ಮ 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 ಅಂತ ಐತೆ, ಅವ್ನ ಕೈಲಿ ಮೊಬೈಲ್ ಕೊಟ್ಟು ಅವ್ರು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ರು ಸ್ನೇಹಿತರೆ. ಸೊ ಆ ಥರ ಜರ್ನಿ ಮಾಡಬೇಕು.
ಈ ಕಡೆ ಬರ್ರಿ.
ನೋಡ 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 ನೋಡ. ಸ್ನೇಹಿತರೆ, ಇಲ್ಲೂ ಬಸ್ಸಿನ ವ್ಯವಸ್ಥೆ ಭಾಳ ಕಡಿಮೆ. ಸೊ ಹಾಗಾಗಿ ನಟರಾಜ ಸರ್ವಿಸಲ್ಲಿ ಹೋಗ್ತಾ ಇದ್ದೀವಿ. ಸೊ ನಟರಾಜ ಸರ್ವಿಸ್ ಅಂದರೆ ಗೊತ್ತಿರ್ಬೋದಲ್ವಾ, ನಡ್ಕೋತ ಹೋಗ್ತಿದ್ದೀವಿ.
Left, right, left, left, right, left, right, left, right, left, right, left, right.
ಮಾಮಂಗೆ ಫೋನ್ ಮಾಡಿದ್ವಿ, ಬಟ್ ಡ್ಯೂಟಿಲಿ ಇದ್ದಾರಂತೆ. ಹಾಗಾಗಿ ಸುಮ್ಮನೆ ನಡ್ಕೋತ ಹೋಗ್ತಿದ್ದೀವಿ.
ಈಗಿನ್ರ ಆಡೋದು, ಈ ಕಡೆಂತ್ರ ಇಲ್ಲಿಂತ್ರ ಆಡೋದು.
ಒಂಥರ ತಂಪು ವಾತಾವರಣ ಇದೆ, ಬಿಸಿಲು ಅಂತ ಅನ್ನಿಸ್ತಿಲ್ಲ.
ಹೋಲ್ಡೈ, ಓಡು ಓಡು.
ನೋಡ್ತಿರ್ಬೋದು ಸುತ್ತ ಮರಗಳಿರೋ ಕಾರಣ ಫುಲ್ ಚೆನ್ನಾಗಿದೆ ಸ್ನೇಹಿತರೆ, ಏನೋ ಒಂಥರ ಬೀಳ್ತೀರಾ ಸ್ನೇಹಿತರೆ. ಬರೋ ಅಷ್ಟರಲ್ಲೇ ಜರ್ನಿ ಮಾಡಿ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಸೊ ಹಾಗಾಗಿ ಮತ್ತೆ ನಾನು ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಇದು next day morning vlog. So ಇದು ಒಂದು ಒಳ್ಳೆ ಟಿಪ್ಸ್ ನಮ್ಮ ಅಕ್ಕ ಯೂಸ್ ಮಾಡಿರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬ್ಯಾನರ್ಗಳೆಲ್ಲ ಬರುತ್ತೆ ನೋಡಿ, ಅದನ್ನು ಹಾಕಿದ್ದಾಳೆ, ಉಲ್ಟಾ ಮಾಡಿಬಿಟ್ಟು ಹಾಕಿದ್ದಾರೆ. ಸೊ ಇದೇನಾಗುತ್ತೆ ಅಂತಂದರೆ, ಏನಾದರೂ ನಾವು ಒಗ್ಗರಣೆ ಆ ಥರ ಹಾಕುವಾಗ ಗೋಡೆಗೆ ಸಿಡಿಯುತ್ತಲ್ವ, ಸೊ ಆವಾಗ ಗೋಡೆ ಎಲ್ಲ ಗಲೀಜಾಗುತ್ತೆ, ಹೋಗೋದಿಲ್ಲ. ಮತ್ತೊಂದು ಸರಿ ಪೇಂಟ್ ಮಾಡೋವರೆಗೂ ಆ ಥರ ಗಲೀಜು ಹಾಗೇನೇ ಇರುತ್ತೆ. ಬಟ್ ಈ ಥರ ಬ್ಯಾನರ್ ಹಾಕಿರೋದ್ರಿಂದ ಇದನ್ನು ಅವಳು ಟೂ ಡೇಸಿಗೆ ಒಂದು ಸಾರಿ ವಾಶ್ ಮಾಡ್ಕೋತಾಳಂತೆ. ಸೊ ಇದರಿಂದ ಯಾವುದೇ ಕಲೆ ಇರೋದಿಲ್ಲ. ನಾವು ಮೆಶೋ ಮತ್ತು ಆನ್ಲೈನಲ್ಲೆಲ್ಲ ತುಂಬ ದುಡ್ಡು ಕೊಟ್ಬಿಟ್ಟು ನಾವು ತೊಗೊಳ್ತೀವಿ ಅಲ್ಲಿ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರನೇ ಕವರ್ಗಳು ಸಿಗುತ್ತೆ. ಬಟ್ ನಮ್ಮ ಅಕ್ಕ ಆ ಥರ ಪ್ಲ್ಯಾನ್ ಯೂಸ್ ಮಾಡಿದ್ದಾಳೆ. ಅಲ್ಲಿ ಆ ಥರ ಒಂದು ಬ್ಯಾನರ್ನ ಹಾಕಿ ಅದನ್ನು ಟೂ ಡೇಸಿಗೆ ಒಂದು ಸಾರಿ ನೀಟಾಗಿ ವಾಶ್ ಮಾಡ್ಕೋತೀನಿ ಅಂತ ಹೇಳಿದ್ಲು. ಸೊ ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು. ಇದು ಬೇರೆಯವ್ರಿಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡೆ. ಅವ್ರದ್ದು ಮೂರು ಒಲೆ ಇದೆ ಗ್ಯಾಸ್ಗೆ. ಸೊ ಅದಕ್ಕೆ ಅವ್ರು ಏನು ಮಾಡ್ತಾರೆ, ಹಿಂದಿನ ಒಲೆ ಒಲೆಯಲ್ಲಿ ಜಾಸ್ತಿ ಅಡುಗೆ ಮಾಡೋದಿಲ್ಲ. ಸೊ ಮಾಮ ಬಂದುಬಿಟ್ಟು ಏನೋ ಓದ್ಕೋತಾ ಕೂತಿದ್ರು. ಸೊ ಹಾಗೆ ನಾನು ಮನೆ ಹಿಂದ್ಗಡೆ ಓಡಾಡ್ಕೋತಾ ಬಂದೆ ಸ್ನೇಹಿತರೆ. ಇಲ್ಲಿ ಸಿಕ್ಕಾಪಟ್ಟೆ ಹೂವಿನ ಗಿಡಗಳಿದೆ ಮತ್ತು ಕರಿಬೇವಿನ ಗಿಡಗಳೆಲ್ಲ ಇದೆ. ಹಾಗೆ ಈ ಗಿಡ ಬಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇದೇನು ಅಂತ ಒಂದ್ಸರಿ ಗೆಸ್ ಮಾಡಿ ನೋಡೋಣ.
ಹೇಳ್ತೀನಿ ಇದೇನು ಅಂತ. ಒಂದ್ಸರಿ ನೀವು ಏನಾದರೂ ಗೆಸ್ ಮಾಡೋಕ್ಕಾಗತ್ತಾ? ಗೆಸ್ ಮಾಡಿ. ಸೊ ಇದು ನಮ್ಮ ಹೇರ್ ಫಾಲ್ಗೆ ಮತ್ತು ನಮ್ಮದು ಬೆಳ್ಳಿ ಐಟಮ್ಸ್ಗಳಿರುತ್ತಲ್ಲ, ಅದನ್ನೆಲ್ಲ ವಾಶ್ ಮಾಡ್ಕೊಳ್ಳೋದಕ್ಕೆ ತುಂಬ ಯೂಸ್ ಆಗುತ್ತೆ. ಅದು ಹಸಿ ಇತ್ತು, ಬಟ್ ಇಲ್ಲಿ ಡ್ರೈ ಆಗಿರೋ ಅಂಥದ್ದಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಬಕೆಟ್ ತುಂಬ ತುಂಬಿಟ್ಟಿದ್ದಾರೆ ಇದನ್ನು. ಈ ಊರಲ್ಲಿ ಏನು ಕಂಡೀಷನ್ನು ಅಂತಂದರೆ, ಇವಾಗ ಎರಡು ಸೈಟ್ಗಳಿರುತ್ತೆ, ನಮ್ಮದೊಂದು ಸೈಟು ಬೇರೆಯವ್ರದ್ದು ಸೈಟ್ ಇರುತ್ತಲ್ವ. ಸೈಟ್ ಮಧ್ಯದಲ್ಲಿ ಗಿಡ ಇದ್ದು ಏನಾದರೂ ಈ ಥರದ್ದು ಕಾಯಿಗಳು ಕೆಳಗೆ ಬಿದ್ದರೆ ಅವ್ರ ಸೈಟಲ್ಲಿ ಬಿದ್ದಿರೋ ಕಾಯಿಗಳನ್ನ ಅವರೇ ಆರಿಸ್ಕೋಬೇಕಂತೆ, ಇವ್ರ ಸೈಟಲ್ಲಿ ಬಿದ್ದಿರೋ ಕಾಯಿಗಳನ್ನ ಇವರೇ ಆರಿಸ್ಕೋಬೇಕಂತೆ. ಸಿಕ್ಕಾಪಟ್ಟೆ ದೊಡ್ಡ ಗಿಡ ಅದು. ಹಾಗೇನಾದರೂ ಆರಿಸಿದ್ರೆ ನಮ್ಮ ಮನೇಲಿ ಯಾರೂ ಶಾಂಪೂನೇ ಕೊಡಬೇಕಾಗಿರಲಿಲ್ಲ, ಅಷ್ಟೊಂದು ಆಗ್ತಾ ಇತ್ತಿದ್ದು. ಬಟ್ ಎರಡು ಕಡೆ ಬಿದ್ದಿರೋದ್ರಿಂದ ಪಕ್ಕದ ಸೈಟ್ನವರು ಕೂಡ ಆರಿಸ್ಕೊಂಡಿದ್ದಾರೆ. ಇವರು ಕೂಡ ಆರಿಸ್ಕೊಂಡು ಈ ಥರ ಬಕೆಟ್ ಒಳಗಡೆ ತುಂಬಿಟ್ಟಿದ್ದಾಳೆ ನಮ್ಮಕ್ಕ. ಒಂದು ಸ್ವಲ್ಪ ಅಮ್ಮ ಮನೆಗೂ ಕೂಡ ಕೊಟ್ಟು ಕಳಿಸಿದ್ದಾರೆ. ಸೊ ಇದೇನು ಅಂತಂದರೆ, ಇದನ್ನು ನಾವು ಅಂಟಳ್ಕಾಯಿ ಅಂತ ಕರಿತೀವಿ. ಸೊ ಅಂಟಳ್ಕಾಯಿ ಬಂದುಬಿಟ್ಟು ತಲೆಗೆ ಹಚ್ಕೊಂಡ್ರೆ ಹೇರ್ ಫಾಲ್ ಎಲ್ಲ ಹೋಗುತ್ತೆ. ಇದನ್ನು ಹಸಿದಿದ್ರೆ ಸ್ವಲ್ಪ ನೀರಲ್ಲಿ ನೆನೆಸ್ಕೊಂಡ್ಬಿಟ್ಟು ಹಾಗೇನೆ ಹಚ್ಕೊಳ್ತಾರೆ. ಬಟ್ ಈ ಥರ ಒಣಗಿದಾಗ ಅದನ್ನೇನು ಮಾಡಬೇಕು ಅಂದರೆ, ಹಿಂದಿನ ದಿನ ನೈಟು ಅದನ್ನು ನೀರಲ್ಲಿ ನೆನೆಸಿಟ್ಟು ನೆಕ್ಸ್ಟ್ ಡೇ ಅದನ್ನು ಸ್ವಲ್ಪ ಬಾಯ್ಲ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಅದು ಆ ನೀರು ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನ ಹಾಕ್ಕೊಂಡು ತಲೆ ಸ್ನಾನ ಮಾಡಬೇಕು. ಒಂದು ಸ್ವಲ್ಪನೂ ಹೇರ್ ಫಾಲ್ ಆಗೋದಿಲ್ಲ. ಬೆಳ್ಳಿ ಐಟಮ್ಗಳ್ನ ತೊಳೆಯೋದಕ್ಕೂ ಕೂಡ ತುಂಬಾ ಯೂಸ್ ಮಾಡ್ತಾರೆ. ಯಾವುದೇ ಶಾಂಪು ಬೇಡ ಸ್ನೇಹಿತರೆ, ಆವಾಗಿನ ಕಾಲದಲ್ಲೆಲ್ಲ ಈ ಅಂಟಳ್ಕಾಯಿನ ಯೂಸ್ ಮಾಡ್ತಾಯಿದ್ರು. ಬಟ್ ಇವಾಗ ಈ ಥರದ ಗಿಡಗಳು ಸಿಗೋದೇ ಅಪರೂಪ ಆಗಿದೆ. ಸೊ ನಿಮ್ಮ ಕಡೆ ಇದನ್ನು ಏನಂತ ಕರೀತೀರ? ನಾವಿಂದ ಅಂಟಳ್ಕಾಯಿ ಅಂತ ಕರಿತೀವಿ. ಸೊ ಮಾಮ ರೆಡಿ ಆಗಿಬಿಟ್ಟು ಡ್ಯೂಟಿಗೆ ಹೋದರು. ಇನ್ನು ಇವರು ಮೂವರು ಜಗಳ ಆಡ್ತಾಯಿದ್ರು. ಹಾಗೆ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಅಕ್ಕ ಬಂದುಬಿಟ್ಟು ಸೋಯಾ ಬಿರಿಯಾನಿ ಮಾಡಿದ್ಲು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸೋಯಾ ಬಿರಿಯಾನಿ ಮಾಡಿದ್ಲು. ಸೊ ಅದನ್ನೇ ಬ್ಯಾಟಿಂಗ್ ಮಾಡ್ತಾ ಕೂತಿದ್ವಿ. ನಾನು ಕೂಡ ಊರಿಗೆ ಹೋಗಬೇಕು ಸ್ನೇಹಿತರೆ, ಮಗಳನ್ನ ಬಿಟ್ಬಿಟ್ಟು ನನ್ನ ಮಗನ್ನ ಕರ್ಕೊಂಡು ನಾನು ರಿಟರ್ನ್ ಹೋಗ್ತೀನಿ. ಅವನು ಕೂಡ ನಾನು ಬರೋದಿಲ್ಲ ಅಂತ ಹೇಳ್ತಿದ್ದಾನೆ. ಬಟ್ ಇಬ್ಬರಾದರೆ ಮೇಂಟೈನ್ ಮಾಡೋದು ಅವ್ರಿಗೂ ಕೂಡ ಸ್ವಲ್ಪ ಕಷ್ಟ ಅನ್ನತ್ತೆ. ಸೊ ಹಾಗಾಗಿ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದೆ. ಸೊ ಜರ್ನಿ ಸ್ಟಾರ್ಟಿಂಗೇ ನನ್ನ ಮಗ ಮನೆ ಬ ಮನೆ ಬಿಟ್ಟು ಒಂದು ಸ್ವಲ್ಪ ಬಸ್ ಸ್ಟ್ಯಾಂಡಿಗೆ ಬಂದ ತಕ್ಷಣ ಆಲ್ರೆಡಿ ನಂಗೆ ಹೊಟ್ಟೆ ಹಶುವು ಅನ್ನೋದಕ್ಕೆ ಸ್ಟಾರ್ಟ್ ಆದ. ಮಕ್ಕಳು ಹೊರಗಡೆ ಬಂದರೆ ಆ ಥರ. ಸೊ ನನ್ನ ಪರಿಸ್ಥಿತಿ ನೋಡಿ, ಇಲ್ಲಿ ಸೀಟಿದ್ದು ಕೂಡ ಸರಿಯಾಗಿ ಕುತ್ಕೊಳ್ಳೋಕ್ಕಾಗ್ತಿಲ್ಲ, ತುಂಬ ದೂರ ಇದೇ ಥರ ಆಗೋಯ್ತು. ನಾನು ಕೂತಿರೋದಕ್ಕೋ ಏನೋ ಗೊತ್ತಿಲ್ಲ, ಹಿಂದ್ಗಡೆನೇ ವಯಸ್ಸಾದವ್ರು ಅಜ್ಜಿ ಹತ್ಕೊಳ್ಳೋರು. ಸೊ ಅವ್ರ ಪಾಪ ವಯಸ್ಸಾದವ್ರು ನಿಂತ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ನಾನು ಫುಲ್ ಮುಂದೆ ಸರಿದ್ಬಿಟ್ಟು ಅವ್ರಿಗೆ ಫುಲ್ ಕಂಫರ್ಟಬಲ್ ಆಗೋ ಥರ ಸೀಟ್ ಬಿಟ್ಕೊಡ್ತಾ ಇದ್ದೆ. ಸೊ ತುಂಬ ದೂರ ಒಂದು ಅಜ್ಜಿ ಇಳಿದು ಹೋದ್ರು, ಮತ್ತೊಂದು ಅಜ್ಜಿ ಹತ್ತಿದ್ರು. ಸೊ ಅವ್ರಿಗೂ ಕೂಡ ಮತ್ತೆ ಸೀಟ್ ಬಿಟ್ಕೊಡ್ಬೇಕಾಯ್ತು. ಸೊ ಅಲ್ಲಿಂದ ಬಂದ ತಕ್ಷಣ ಆಲ್ರೆಡಿ ಎರಡೂವರೆ ಆಗಿತ್ತು ಸ್ನೇಹಿತರೆ. ನಾವು ದಾವಣಗೆರೆ ಮುಟ್ಟೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗಿತ್ತು. ಸೊ ಹಾಗಾಗಿ ಹೋಟ್ಲಿಗೆ ಬಂದುಬಿಟ್ಟು ಮಸಾಲೆ ದೋಸೆ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ. ಸೊ ಇದು self service hotel, but taste ತುಂಬಾ ಚೆನ್ನಾಗಿರುತ್ತೆ. ನಾವು ಯಾವಾಗಲಾದರೂ ಬಂದರೆ ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ತಿಂತೀವಿ.
ಸ್ನೇಹಿತರೆ, ಊರಿಂದ ಬರುವಾಗ ಒಂದು ಎಲೆ ಬಳ್ಳಿ ತೊಗೊಂಡು ಬಂದಿದ್ದೆ. ಹಳೆಯ ಎಲೆ ಬಳ್ಳಿ ಬಂದ್ಬಿಟ್ಟು ಎಲ್ಲ ವೇಸ್ಟಾಗಿ ಹೋಯಿತು. ಸೊ ಹಾಗಾಗಿ ಎಲೆ ಬಳ್ಳಿ ಚಿನಿಮಾ ಇನ್ನೂ ಒಂದು ಸ್ವಲ್ಪ ಒಳಗೆ ಹೋಗ್ಬೇಕಾದ ಅಷ್ಟ ಅಲ್ಲ, ಅದಕ್ಕೆ ನಾನು ಹಾಕ್ತಾನೆ ಅಂದೆ ಪೂರ್ತಿ. ಹ್ಞೂ ತೆಗಿ ಒಳಗೆ ಪೂರ್ತಿ ಭಾಳ, ಒಂದೆರಡು ಎಲೆ ಕಂಡ್ರೂ ಪರವಾಗಿಲ್ಲ.
ಸದ್ಯ ಪಾಟ್ ಯಾವುದೂ ಇಲ್ಲ ಸ್ನೇಹಿತರೆ. ಸೊ ಹಾಗಾಗಿ ಯಾವುದೋ ಯಾವುದೋ ಬುಟ್ಟಿ ಹುಡುಕಿ ಹಾಕ್ತಾ ಇದ್ದೀನಿ. ಬಕೆಟ್ಗಳಲ್ಲಿ ಏನಾರು ಹಾಕ್ಬಿಟ್ರೆ ಅಷ್ಟೇ ನನ್ನ ಕತೆ. ನಮ್ಮನೆಯವ್ರು ನನ್ನ ಮನೆ ಬಿಟ್ಟೆ ಓಡಿಸ್ಬಿಡ್ತಾರೆ, ನೀರು ತುಂಬಕ್ಕೆ ಒಂದು ಬಕೆಟ್ ಇಲ್ದಂಗೆ ಮಾಡ್ತೀಯ ನೀನು ಅಂಥೇಳಿ. ಹಾಗಾಗಿ ಸದ್ಯ ಒಂದು ವೇಸ್ಟ್ ತೂತಾಗಿರುವಂಥ ಬುಟ್ಟಿಗಳಿತ್ತು, ಅದನ್ನ ಯಾವುದು ನಾನು ಹೊಸಾಕಿರಲಿಲ್ಲ. ಹಾಗಾಗಿ ಇವತ್ತು ಅದರಲ್ಲೇ ಹಾಕ್ತಾ ಇದ್ದೀನಿ. ನೋಡೋಣ, ಪಾಟ್ ತೊಗೊಂಬಂದು ಅದರೊಳಗಡೆ ಹಾಕಿದ್ರಾಯ್ತು. ಅಲ್ಲಿವರೆಗೂ ಅಂದರೆ ಅದಕ್ಕೆ ಸ್ವಲ್ಪ ಹಸಿ ಥರ ಇದ್ದರೆ ಎದ್ದೇಳತ್ತೆ, ಇಲ್ಲ ಅಂದರೆ ಸ್ನೇಹಿತರೆ ಅಷ್ಟೇ ಕತೆ ಅವುಗಳದ್ದು. ಅದಕ್ಕೆ ಈ ಕೆಲಸ ಮಾಡ್ತಾ ಇದ್ದೀನಿ. ಇನ್ನೊಂದು ಬಂದುಬಿಟ್ಟು ಬ್ರಹ್ಮಕಮಲ, ಅದು ಕೂಡ ಅಕ್ಕರ ಮನೆಯಿಂದನೇ ತೊಗೊಂಡು ಬಂದೆ ನಾನು. ತೆಗಿ ಪೂರ್ತಿ ನೆಲದ ಇದ್ರ ಮಟ್ಟ ತೆಗಿಬೇಕು. ಅದಕ್ಕೆ ನಾನು ಹಾಕ್ತೀನಿ ಬಾರ ಅಂದೆ. ಅದು ನೀರು ಬಿಡಬಾರ್ದಿತ್ತು ಮುಂಚೆ, ಅದನ್ನು ಫಸ್ಟು ಮಣ್ಣು ಹಾಕಿ ಗಿಡ ಇಟ್ಟು ಆಮೇಲೆ ಮತ್ತೆ ಮಣ್ಣು ಹಾಕಿ ನೀರು ಬಿಡಬೇಕಿತ್ತು.
ಹಾಗೆ ಸ್ನೇಹಿತರೆ, ಊರಿಂದ ಬರುವಾಗ ಅಕ್ಕ ಹಪ್ಪಳ ಕೂಡ ಕೊಟ್ಟು ಕಳಿಸಿದ್ಲು. ನಾನು ಈ ಸರಿ ಹಪ್ಪಳ ಮಾಡಿಲ್ಲ, ಸೊ ಹಾಗಾಗಿ ಸ್ವಲ್ಪ ಹಪ್ಪಳ ಕೊಟ್ಟು ಕಳಿಸಿದ್ದಾಳೆ. ಇದು ಬಂದುಬಿಟ್ಟು ಹೊಯ್ಯಪ್ಪಳ. ಹೊಯ್ಯಪ್ಪಳದ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನೋಡೋಣ ನೆಕ್ಸ್ಟ್ ಇಯರ್ ಮಾಡಿದಾಗ. ಈ ಸರಿ ನಾನು ಯಾವುದೂ ಹಪ್ಪಳ ಮಾಡೋದಿಲ್ಲ. ಸೊ ಮನೇಲಿ ಇನ್ನೂ ಹೋದ ವರ್ಷ ಮಾಡಿದ್ದು ಎಷ್ಟೊಂದು ಹಪ್ಪಳ ಹಾಗೇ ಇದೆ. ಸೊ ಹಾಗಾಗಿ ನಾನೇನು ಮಾಡ್ತಾ ಇಲ್ಲ ಈ ವರ್ಷ. ಸೊ ಸ್ವಲ್ಪ ಪರವಾಗಿಲ್ಲ ಒಯ್ಯಿ ಅಂತ ಹೇಳ್ಬಿಟ್ಟು ಇಷ್ಟು ಹಪ್ಪಳ ಕೊಟ್ಟಳು. ನನ್ನ ಮಗನಿಗೆ ಅದು ಇವಾಗ ಫ್ರೈ ಮಾಡಿಕೊಡ್ಬೇಕಂತೆ. ಹಾಗೆ ಸ್ನೇಹಿತರೆ, ಇದನ್ನು ನಾನು ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಎತ್ತಿಟ್ಕೊಬಿಡ್ತೀನಿ. ಹಾಗೆ ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಟೂ ಡೇಸ್ ವ್ಲಾಗು ನಾನು ಇವತ್ತು ಒಂದೇ ವ್ಲಾ ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all.